ನಿಮಗೆ ಈಗ ಒಂದು ಫೋಟೋಸ್ ತೋರಿಸ್ತೀನಿ ನಿಮ್ದೇನೆ.
ಓಕೆ,
ಹ್ಮ್
ಸೊ ಆ ಒಂದು ಆ ಟೈಮಲ್ಲಿ ಆದಂಥ ಎಕ್ಸ್ಪೀರಿಯನ್ಸು ಸೊ ಹಂಚ್ಕೋಬೇಕು. ಓಕೆನಾ?
Sure sure sure. Same ನನ್ನ ಫೇವ್ರೆಟ್ ಸೀನ್ ಅಂತಾನೆ ಹೇಳ್ಬೋದು.
ಫೇವ್ರೆಟ್ ಸೀನಾ?
ಹೌದು.
ಡೈರೆಕ್ಟರ್ ಸರ್ ಮುಂದೆ ಇದ್ದಾರೆ ಅಂತ ಹೇಳ್ತಿದ್ದೀರಾ?
ಇಲ್ಲ ರೀ,
ಅಲ್ಲಿ Mynaa Mynaa ಗದ್ದೆಯಲ್ಲಿ ಮುಳುಗುತ್ತಿರುವ Mynaa. ಈಗ ಈ ಈ ಫೋಟೋ ನೋಡಿದ ತಕ್ಷಣ ನಿಮ್ಗೆ ಏನು ಅನ್ನಿಸ್ತು, ಏನು ನೆನಪಾಯ್ತು ಅಂತ ನೀವು ಹೇಳಿ.
ಗದ್ದೆಯಲ್ಲಿ ಎದ್ದು ಬಂದ Mynaa ಅದು.
ಮನಸ್ಸಿನ ಆ ಗದ್ದೆಯಲ್ಲಿ ಮುಳುಗಿ ಎದ್ದು ಬಂದ Mynaa. ಈಗ ಅದು ಫೋಟೋ ನೋಡಿದ್ಮೇಲೆ ನಿಮ್ಮ ಮನಸ್ಸಿನ ಅಂತರಾಳವನ್ನು ನೀವು ಹೇಳಿ. ಅಲ್ಲ, ಏನು ಅನ್ಸ್ಬೇಕು, ಏನು ಹೇಳಬೇಕು ಅಂತ ಅಂದ್ಕೊಂಡಿದ್ರೆ ಅದನ್ನು ನೀವು ಹೇಳಿ. ನಿಮ್ಮ ಮನಸ್ಸಿನ ಅಂತರಾಳಗಳ ಕೆಲವು ಹೇಳಲಾಗದ ಮಾತುಗಳನ್ನು ನಾನು ಹೇಳ್ತೀನಿ Mynaa ಆಗಿ. ಓಕೆ, ಹೇಳಿ ಈಗ.
ಸಿಕ್ಕಾಪಟ್ಟೆ ಖುಷಿ ಆಯಿತು ನನಗೆ.
ಹ್ಞೂ
ಎಷ್ಟೇ ಕಷ್ಟಪಟ್ಟರು ಈಗ ಆ ಸೀನ್ಸ್ ಎಲ್ಲ ನೋಡಿದಾಗ ಖುಷಿ ಕೊಡುತ್ತೆ. ತುಂಬ ಎಫರ್ಟ್ ಹಾಕಿ ಮಾಡಿದಂಥ ಸೀನ್, ನಂಗೆ ತುಂಬ ಇಷ್ಟವಾದಂಥ ಸೀನ್ ಅಂತಲೇ ಹೇಳ್ಬೋದು.
ಓಕೆ, ಈಗ ನಾನು ಹೇಳಲಾ? ಅಯ್ಯೋ ಏನಪ್ಪ ಓದ್ನಾ, ಏನೋ ಒಂದಿನ ಶೂಟ್ ಮಾಡ್ತಾರೆ, ಎರಡು ದಿನ ನೀರನ್ನು ಮುಳುಗಿಸ್ತಾರೆ ಅಂದರೆ ಗದ್ದೆನಲ್ಲಿ ಮುಳುಗಿಸಿ ಮುಳುಗಿಸಿ ಏಳ್ಸಿ ಏಳ್ಸಿ ಯಪ್ಪ ಹೆಂಗೋ ಬದುಕು ಬಂದಿದ್ದೆ ಗ್ರೇಟ್ ಅನ್ನಿಸ್ಬಿಡ್ತು. ಮೈ ಬಣ್ಣ ಬೆಳಗಿತ್ತು, ಫುಲ್ ಕರ್ರಗಾಗ್ಬಿಟ್ಟೈತಿ ಇವಾಗ. ಯಪ್ಪ ಇನ್ನು ಗದ್ದೆ ಓಟ ಅಂದರೆ ದೊಡ್ಡ ನಮಸ್ಕಾರ.
ಇದರಲ್ಲಿ
ಏನಿಲ್ಲ, ಆ ಓಕೆ, ಆಲ್ ರೈಟ್, ಮುಂದೆ ಹೋಗೋಣ.
ಹೋಗೋಣ, ಸೆಕೆಂಡ್ ಫೋಟೋ ತೋರಿಸ್ತೀನಿ.
ಓಕೆ,
ಸೊ ಮಕ್ಕಳ ನೀವೇ ಹೇಳ್ಬೇಕು ಈ ಫೋಟೋನ ಆ್ಯಕ್ಚುಲಿ. ಜ್ಞಾಪಕ ಬಂತಾ?
ಪಾಪ ಇವ್ನು ಕಾಣ್ತಾ ಇಲ್ಲ, ಒಂಚೂರು ಝೂಮ್ ಹಾಕಿ.
ಹೌದಾ? ಓಕೆ ಹೇಳು.
ಆಗ
ಹಾ,
ಹಾ ಹಾ ಹೇಳು.
ಹೇಳು
ಹೇಳ, ನಿನ್ಗೆ ಕೇಳ್ತಿರೋದು.
ನನ್ನ ಕಟ್ ಹಾಕಿದ್ರು. ನನಗೆ
ನಿ
ಅಷ್ಟೇ.
ಅಯ್ಯ,
ಹೇಳಿ
ಅಲ್ಲ, ಫೋಟೋ ನೋಡಿದ್ರೆ ಏನು ಅನ್ಸುತ್ತೆ
ಎತ್ಕೊಂಡು ಎತ್ಕೊಂಡು ಎತ್ಕೊಂಡು
ಹಾ, ಅದ್ ನೋಡ್ದಾಗ ಏನ್ ಏನ್ ಏನ್
ಹೇಳು? ಏನ್ ಗೊತ್ತಾ, ಆ ಫೋಟೋ
ಏನು
ನೆನಪಾಗುತ್ತೆ
ನೋಡಿದ್ರೆ
ಖುಷಿ ಆಯಿತು.
ಕಟ್ಟಾಕಿದ್ರಪ್ಪ? ಏನು ಕಟ್ಟಾಕಿದ್ರು?
ಏನು ಕಟ್ಟಾಕಿದ್ರು,
ಏನು ಕಟ್ಟಾಕಿದ್ರು?
ನಿನಗೆ ಗೊತ್ತಿತ್ತಾ ಪ್ರೋಮೋನಲ್ಲಿ ಅದೆಲ್ಲ ಬರುತ್ತೆ ಅಂತ?
ಅವನ್ ಬಾರಿ ಬುದ್ಧಿವಂತ, ಏನಕ್ಕೆ ಕಟ್ಟಾಕಿದ್ರು, ಶೂಟಿಂಗ್ ಮಾಡಕ್ ಕಟ್ಟಾಕಿದ್ರು ಅಂತಾನೆ. ಅವಾಗ್ಲೇ ಯಾರೋ ಕೇಳಿದ್ರು ಈಜ್ ಬರುತ್ತಾ ಅಂದ್ರು, ಗದ್ದೆನಲ್ಲಿ ಹಿಂಗೆ ನಾನು ಗದ್ದೆನೆಲ್ಲ ಈಜಾಡಲ್ಲ, ಕೆರೆಲ್ ಮಾತ್ರ ಈಜಾಡೋದು ಅಂತ ಆ ಥರ ಟಾಂಗ್ ಕೊಡ್ತಾನೆ
ಕೆರಲ್ ಮಾತ್ರ ಈಜಾಡ್ತೀನಿ.
ಈ ಫೋಟೋ ಚೆನ್ನಾಗಿದೆ, ಆಮೇಲೆ ತೋರಿಸ್ತೀನಿ.
ಇವನು. ಬಟ್ ನಿಜವಾಗ್ಲೂ ಗ್ರೇಟು,
ಸೊ ಹೈಟ್ ಮ್ಯಾಚ್ ಮಾಡಕ್ಕೋಸ್ಕರ.
ಹಾ, ಅದು
ಹಗ್ಗ ಹಗ್ಗ ಕಟ್ತವ್ರು ನಿಜ ಅಲ್ಲ, ಹಗ್ಗ ಕಟ್ತವ್ರು ನಿಜವಾಗ್ಲೂ ಗ್ರೇಟು. ಯಾಕಂದ್ರೆ ಈ ಹೈಟ್ಗೂ ಆ ಹೈಟ್ಗೂ ಈ ಹೈಟ್ಗೂ ಮ್ಯಾಚ್ ಮಾಡಿ ಕಟ್ಟಿದ್ದಾರೆ.
ಇಲ್ಲ ಇಲ್ಲ ನೀವು ಇಲ್ಲ ಇಲ್ಲ ನನಗೆ ಅವತ್ತು ಒಂದು ಕ್ವಶನ್ ಇತ್ತು, ಅದನ್ನೆಲ್ಲ ರೆಡಿ ಮಾಡ್ತಿರ್ಬೇಕಾದ್ರೆ ಅಲ್ಲಿ ಚಿಕ್ಕ ತುಂಡಿದೆ.
ಹ್ಮ್ ಹ್ಮ್
ಈ ತುಂಡು ಏನಕ್ಕೆ ಇಲ್ಲಿ, ಏನಕ್ಕೆ ಇರ್ಬೋದು, ಏನ್ ಪರ್ಪಸ್ ಇರ್ಬೋದು ಈ ತುಂಡು ಮಾತ್ರ ಇದೆಲ್ಲ ಸಪ್ರೇಟ್ ಆಗಿ ಅಂತ. ಆಮೇಲೆ ಕಂಪ್ಲೀಟ್ ಎಲ್ಲ ರೆಡಿ ಮಾಡಿ ಇವ್ರನ್ನ ನಿಲ್ಸಿದಾದ್ಮೇಲೆ, ಓ ಈ ತುಂಡು ಇಷ್ಟು ದೊಡ್ಡ ಕೆಲಸ ಮಾಡ್ತಿದ್ಯಾ ಅಂತ ಅನ್ಸ್ತು ನನಗೆ.
ಆ ತುಂಡು ಈ ತುಂಡು ನಿಲ್ಸ. ಆಮೇಲೆ ಇನ್ನೊಂದು ವಿಷಯ ಏನ್ ಗೊತ್ತಾ ನೋಡಿ, ಅವರು ಹೈಟ್ ಇರ್ಬೋದು, ಇವ್ ಅಲ್ಲ ಇವ್ರು ಹೈಟ್ ಇರ್ಬೋದು, ಅವ್ರು ವೈಟ್ ಇರ್ಬೋದು, ಬಟ್ ಇವ್ರನ್ನ ಏನಂತ ಕರೀತಾರೆ ನೀವಿಬ್ರು?
ಚೋಟು
ಚೋಟು.
ಅಲ್ಲ, ಸೀರಿಯಲ್ ಸೀರಿಯಲ್ ಸ್ಕ್ರೀನಿಂದ ಏನಂತ ಕರಿತೀರಾ?
ಸಿಂಗಮ್.
ಅಣ್ಣ ಅಂತಾರ ತಾನೇ?
ಅಣ್ಣ ಅಣ್ಣ
ಹಾ ನೋಡಿ,
ಅಣ್ಣ ಅನ್ನೋದೇ ಇಲ್ಲ, ಆದ್ರೆ ಇಲ್ಲಿ ಇಲ್ಲಿ ಮಾತ್ರ ಇಲ್ಲಿ ಮಾತ್ರ ಹೇಳ್ತಾರೆ ಸಿಂಗಮ್ ಅಂತ ಕರೆಯೋದವರು.
ಬಿಟ್
ಹೌದು, ಅಣ್ಣ ಅನ್ನಲ್ವಾ ನಿನ್ನ?
ಏ ನಾನ್ ನಾನ್ ಕೇಳಿಸ್ಕೊಂಡಿದ್ದೀನಿ ಕಣೋ, ನಿನ್ನ ಅಣ್ಣ ಅಂತ ಕರೆಯೋದು.
ನನ್ನ ಅಣ್ಣ ನನ್ ಸಿಂಗಮ್ಮಣ್ಣ. ಇವ್ರು ಮಾತ್ರ ಅಂತಾರೆ, ಅವನು ನನ್ನ ಪ್ರೀತಿಯಿಂದ ಸಿಂಗಮ್ ಅಂತಾನೆ. ಅವ್ನು ನನ್ನ ಎಲ್ಲೋದ್ರೂ ಬಿಡ್ತಾನೆ, ಎತ್ಕೊಂಡು ಓಡಾಡ್ತಾ ಇರ್ತಾನೆ, ಇಂತೆಲ್ಲ ಕುಡ್ಸ್ಕೊಂಡು ಓಡಾಡ್ತಾ ಇರ್ತಾನೆ ಅವ್ನು ಮಾತ್ರ.
ಹೌದು,
ಓ,
ಇದನ್ನ ಇದನ್ನ ಹೇಳ್ಬೇಕು. ಇವನು ಇವನ್ನ ರಥ ಅಂತಾನೆ ಹೇಳ್ಬೋದು. ಆರಾಮಾಗಿ ಬೆನ್ಮೇಲೆ ಕೂರಿಸ್ಕೊಂಡು ಓಡಾಡ್ತಿರ್ತಾರೆ ಇವ್ರು ಮೂರು ಜನ.
ಅಂದ್ರೆ ಇವರ ಬಾಂಡಿಂಗು ಸ್ಕ್ರೀನ್ ಮೇಲೂ ಕೂಡ ತುಂಬಾ ಚೆನ್ನಾಗಿ ಬಂದಿದೆ.
ಸ್ಕ್ರೀನ್ ಹಿಂದೆನೂ ಅಷ್ಟೇ ತರಲೆ ಮಾಡ್ತಿರ್ತಾರೆ, ಸ್ಕ್ರೀನ್ ಮುಂದೆನೂ ಅಷ್ಟೇ ತರಲೆ ಮಾಡ್ತಿರ್ತಾರೆ.
ಹೌದು.
ನೆಕ್ಸ್ಟ್ ಫೋಟೋ ತೋರಿಸ್ತೀನಿ.
ಇದು ಕಾಡಲ್ಲಿ ಶೂಟ್ ಮಾಡಿದಂಥ ಸೀನ್ಸ್ ಇದು. ರೌಡಿಗಳು ಬಂದಿರ್ತಾರೆ, ಸೊ ಅವ್ರನ್ನ ದುರ್ಗುಟ್ಕೊಂಡು ನೋಡ್ತಿದ್ದೀನಿ ನಾನು, ಮಕ್ಕಳ ಒಬ್ಬೊಬ್ರು ಬನ್ರಿ ನಿಮ್ ನಿಮ್ಗಿದೆ ಅನ್ನೋ ಥರ.
ಹ್ಮ್
ಅವಾಗ್ಲೇ ಅಲ್ಲ.
ಸೊ ಎಲ್ಲಿ ಇವಾಗ ನೀವು ತೋರಿಸಿದ್ರಲ್ವಾ, ನಾನು ಕರೆಕ್ಟಾಗಿ ಎಲ್ಲಿ ಕೈ ಇಟ್ಟಿದ್ದೀನೋ ಅಲ್ಲಿ ಹಾವಿದ್ದಿದ್ದು.
ಓ ಓಕೆ ಓಕೆ.
ಅತಿಥಿ ಗೆಸ್ಟು
ಹ್ಞೂ ಸೊ guest ಅಲ್ಲಿದ್ದರು.
Guest has been.
ಖುಷಿಯಾಗುತ್ತೆ ಆ ಥರ ಸೀನ್ಸ್ ಎಲ್ಲ ನೋಡಿದಾಗ ನನಗೆ ಎಸ್ಪೆಷಲಿ. ಆ ಥರ ಕಾಡು ಮೇಡ ಅದೆಲ್ಲ ಹತ್ತಿ ಇಳಿಯೋದು, ಓಡೋದು, ಮಾಡೋದು. I am so happy ನಾನು ಅಷ್ಟೆಲ್ಲ ಚಾಲೆಂಜಸ್ ಮಾಡಿದ್ದೀನಿ ಅಂತ.
ಅಂದ್ರೆ ಇವ್ರಿಗೆ ಏನೇನೆಲ್ಲ ಬರೋದಿಲ್ವೋ ಅದನ್ನೆಲ್ಲ ಮಾಡಿಸಿದ್ದಾರೆ, ಅದನ್ನೆಲ್ಲ ಮಾಡಿದ್ದಾರೆ.
ಅದನ್ನೆಲ್ಲ ಎಕ್ಸ್ಪೀರಿಯನ್ಸ್ ಮಾಡ್ತಿದ್ದೀನಿ ಇಲ್ಲಿ.
ಮರ ಹತ್ತಕ್ ಬರುತ್ತಾ ನಿಮ್ಗೆ?
ಖಂಡಿತವಾಗ್ಲೂ ಇಲ್ಲ, ಖಂಡಿತವಾಗ್ಲೂ ಇಲ್ಲ,
ಗದ್ದೆ ಓಟ ಬರುತ್ತಾ? ಆಮೇಲೆ ಈಗ ಅದೇನೋ ಜಂಪಿಂಗು ಜಪಾಂಗು ಬರುತ್ತಾ?
ಹಾಂ ಹಾಂ ಇಲ್ಲವೇ ಇಲ್ಲ.
ನೋಡಿ, ಯಾವ್ದು ಬರಲ್ಲ ಅಂದ್ರೂ ಕೂಡ ತುಂಬಾ ಚೆನ್ನಾಗಿ ಬರೋ ರೀತಿನೇ ಮಾಡಿದ್ದಾರೆ.
ಹ್ಞೂ
ಈ ಒಂದೊಂದು ಫೋಟೋ ನೋಡ್ತಾ ಇದ್ರೆ ಒಂದೊಂದು ಸಿನಿಮಾಗಳು ನೆನಪಾಗುತ್ತೆ ನಂಗೆ. ಈ ಇದು ನೋಡ್ತಾ ಇದ್ರೆ ನಂಗೆ ರಾಮಾಚಾರಿ, ಅಂದ್ರೆ ನಾಗರಹಾವನಲ್ಲಿ ರಾಮಾಚಾರಿ ದುರ್ಗುಟ್ಕೊಂಡವ್ರಲ್ಲ ಹೆಂಗೆ ವಿಶ್ವನಾಥ್
ಓ ಮೇಷ್ಟ್ರೇ, ಇದು ಆವಲ್ಲ ಮೇಷ್ಟ್ರೇ, ನಾಗರಾವು ಅಂತ. ಓಕೆ, ಹಾ
ಆ ತರ ಲುಕ್ಕು. ಈ ನೆಕ್ಸ್ಟ್ ಲುಕ್ ನೋಡ್ತಾ ಇದ್ರೆ ನಂಗೆ ಈ ಮಾಣಿಕ್ಯ ಸಿನಿಮಾದಲ್ಲಿ ಸುದೀಪ್ ಸರ್ ನೋಡ್ದಂಗೆ ಆಗ್ತಾ ಇದೆ ಇದನ್ನ.
ಮೈ ಗಾಡ್,
ಹೌದು.
ಸೊ ಈ ಇದು ಏನಿದು ಫೋಟೋ?
ಇದು ನನ್ನ
ಅಂದ್ರೆ ಫುಲ್ ಮುಖ ಮುಚ್ಚಿದ್ದಾರೆ, ಬಟ್ ಕಣ್ಣಲ್ಲಿ ಆಕ್ಟ್ ಮಾಡಿದ್ದಾರೆ.
ಹೌದು,
ಆ ಶಾರ್ಪ್ನೆಸ್ ನೋಡಿ ಕಣ್ಣಲ್ಲಿ ಯಾವ ರೀತಿ ಇದೆ ಅಂತ,
ಎಸ್.
ನನಗೆ ಎಸ್ಪೆಷಲಿ ಏನಂತಾರೆ, ಹೇಗೆ ಹೇಳಿ ನಾನು ಇದನ್ನ, ಈ ಈ ಸೀನ್ ಎಸ್ಪೆಷಲಿ ಈ ಸೀನ್ ಹೇಳಬೇಕು ಅಂದರೆ, ಒಂದು ಹೀರೋಯಿನ್ನ ಎಲ್ಲ ಥರನೂ ತೋರಿಸ್ತಾರೆ, ಬಳೆ ಹಾಕೋ ಥರ ತೋರಿಸ್ತಾರೆ, ಬೊಟ್ಟಿಟ್ಕೊಳ್ಳೋ ಥರ ತೋರಿಸ್ತಾರೆ, ಈ ಥರ full full on full hero ಥರ ತೋರಿಸೋದಿದೆ ಅಲ್ವಾ, ಮಾಸ್ ಹೀರೋ ಥರ, ಆ ಥರದ್ದು ನನಗಿಲ್ಲಿ ಸಿಕ್ಕಿದೆ.
ರಗಡಾಗಿ.
ಓ ಮೈ ಗಾಡ್, ನಿಜ ನಂಗೆ ತುಂಬ ಇಷ್ಟ ಇದು. ಈ ಸೀನ್, ಈ ಇದನ್ನೇ ಇಟ್ಕೊಂಡು ಒಂದು ಪ್ರಮೋಷನ್ ಮಾಡೋ ಟ್ರೈ ಇದನ್ನು ಮಾಡಿದ್ರು ಉದಯ ಅವರು, ಅದನ್ನು ಮಾಡಿದ್ರು, ಲೈಕ್ ಪ್ರೊ ಪ್ರಮೋಷನ್ ಮಾಡೋ ಥರ. ಸೊ ತುಂಬ ಜನರ ಕಡೆಯಿಂದನೂ ಲೈಕ್ ಎಷ್ಟು ಜನರು ನನಗೆ ಮೆಸೇಜ್ ಮಾಡಿದ್ರು, ವಾವ್ ಇದು ನಿನ್ನ ಕಣ್ಣಲ್ವಾ, ಇದು ನಿನ್ನ ಕಣ್ಣಲ್ವಾ ಅಂತ. ಸೊ ಕಣ್ಣೋಡಿ ಕಣ್ಣಿಡಿ ಅಂತ ಒಂದು
ಬಿಡ ಬಿಡ, ಫೀಲ್ ಆಗ್ಬೇಡ ಬಿಡ, ನಮ್ಮಿಬ್ರದ್ದು ಇಷ್ಟಿಷ್ಟೇ. ನಂದಂತೂ ಸೂರ್ಯ ಬಂದ್ರೆ ಕಣ್ಣೇ ಬಿಡಕ್ಕಾಗಲ್ಲ, ಸರ್ರು ಕಣ್ಬಿಡೋ ಕಣ್ಬಿಡೋ ಅಂತಾರೆ ಸಾರ್, ಇಷ್ಟೇ ಸಾರ್. ಆಮೇಲೆ ಎಡೆ ಹೇಳಿದ್ರು, ಇಲ್ಲ ಸೂರ್ಯನ ನೋಡಿ ಕಣ್ಣು ಮುಚ್ಚಿ ಆಮೇಲೆ ಬಿಡಬೇಕು ಅಂತ. ಏನ್ ಮಾಡಕ್ಕ ಹೋಗ್ಲಮ್ಮ ನೀನು ಕಣ್ಣಿನ ಬಗ್ಗೆ ಹೇಳಮ್ಮ.
ಅದೇ, ಸೊ ಆ ಶಾರ್ಟ್ ಇಷ್ಟ.
ಕಣ್ಣನ್ನು ನೋಡಿ ಕಂಡುಹಿಡಿಯುವಂತ ಒಂದು ಕಾಂಪಿಟೇಷನ್ ಕೂಡ ಮಾಡಿದ್ರು ಅಲ್ಲ, ಕಮೆಂಟ್ ಬಾಕ್ಸಲ್ಲಿ ತುಂಬಾ ಜನ ಹಾಕಿದ್ರು ನಿಮ್ದೇ ಕಣ್ಣು ಅಂತ.
ಹೌದು, ನಾನೇ ನಾನೇ ಅದು.
ಓಕೆ, ಆಲ್ ರೈಟ್, ಮುಂದೆ ಹೋಗೋಣ.
ಎಸ್,
ಅಷ್ಟೇ ಫೋಟೋಸ್ ಆಕ್ಚುಲಿ ತುಂಬಾ ಚೆನ್ನಾಗಿದೆ.
ಯಾ.
ನಂದೇ ಅಲ್ವಾ ಯಾವ್ದು ಫೋಟೋ?
ಇಲ್ಲ, ಅವ್ರದ್ದೇ Mynaa ಅಷ್ಟೇ ಆಕ್ಚುಲಿ.
ಇರ್ಲಿ ಬಿಡು ಚೋಟು, ಚೋಟು ಇರ್ಲಿ ಬಿಡು ಚೋಟು. ಹೌದು,
ಅಂಡ್ ಡೈರೆಕ್ಟರ್ ಬಗ್ಗೆ ಹೇಳೋದಾದ್ರೆ, ಸೊ ಅವ್ರ ಜೊತೆ ಹೇಗಿತ್ತು ಎಲ್ಲ ವರ್ಕಿಂಗ್ ಎಲ್ಲ?
ನಿಜವಾಗ್ಲೂ ಕೂಡ ಡೈರೆಕ್ಟರ್ ಬಗ್ಗೆ ತುಂಬಾನೇ ಖುಷಿ ಆಗುತ್ತೆ, ಸಂತೋಷ್ ಸರ್ ಬಗ್ಗೆ. ಯಾಕೆ ಅಂತಂದ್ರೆ ನಾನೊಬ್ಬ ಮಿಮಿಕ್ರಿ ಕಲಾವಿದರು ಇರ್ಬೋದು, ಪ್ರೋಗ್ರಾಮ್ ಡೈರೆಕ್ಟರ್ ಇರ್ಬೋದು, ಸುಮಾರು ಹತ್ತು ವರ್ಷ ಜರ್ನಿ ಇರ್ಬೋದು. ಆದರೆ ಆ್ಯಕ್ಟಿಂಗಲ್ಲಿ ಹೊಸಬ. ನನಗೆ ಯಾವ ರೀತಿ ಆ್ಯಕ್ಟ್ ಮಾಡಬೇಕು, ಹೇಗೆ ಮಾಡಬೇಕು, ಒಂದು ಚೂರು ಕೋಪ ಮಾಡ್ಕೊಂಡಲೆ, ಒಂದು ಚೂರು ಬೈದಲೆ ನೀಟಾಗಿ ಆ್ಯಕ್ಟಿಂಗ್ ಅಂದರೆ ಯಾವ ಥರ ಮಾಡಬೇಕು, ನಿಜವಾಗ್ಲೂ ಅಷ್ಟು ಶಾಂತವಾಗಿರೋ ಡೈರೆಕ್ಟರ್ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು.
ಶಾಂತವಾಗಿ ನಾರ್ಮಲ್ ಸೀನ್ಸ್ ಮಾಡಬೇಕಾದ್ರೂ ಮಾಡ್ಬೋದು, ಆದರೆ ಒಂದು ಹೆಕ್ಟಿಕ್ ಶೆಡ್ಯೂಲ್ ಇದ್ದಾಗ ಆ ಸೀನ್ಸ್ನ ಕಂಪ್ಲೀಟ್ ಮಾಡೋ ಕಂಪ್ಲೀಟ್ ಮಾಡಲೇಬೇಕು ಅನ್ನೋ ಒಂದು ಪ್ರೆಷರ್ ಇರುತ್ತಲ್ಲ, ಆ ಟೈಮಲ್ಲೂ ಪೇಷನ್ಸಿಂದ ಇರುವಂಥ ಡೈರೆಕ್ಟರ್ಸ್ ಎಲ್ಲೂ ತುಂಬ ಜನ ಕಮ್ಮಿ ಇರ್ತಾರೆ. ಸೊ ಆ ಥರ ತೀರ್ಥಹಳ್ಳಿನಲ್ಲಿ ನನಗೆ ಎಕ್ಸ್ಪೀರಿಯನ್ಸ್ ಆಯಿತು.
ಹ್ಞೂ
ನಮ್ಮ ಡೈರೆಕ್ಟರ್ ಜೊತೆ ಹೇಳಬೇಕು ಅಂದರೆ ಪ್ರತಿಯೊಂದು ಶಾರ್ಟ್ ಹೀಗೆ ಬೇಕು, ನನಗೆ ಇದೇ ಥರನೇ ಬೇಕು ಅಂತ ಹೇಳಿ ಮಾಡಿಸಿದ್ರು ನನ್ನ ಕೈಲಿ. ಆಮೇಲೆ ನನ್ನ ಕೈಲಿ ಆಗಿಲ್ಲ ಅಂತ ಅಂದಿದ್ದಕ್ಕೆ ಅವ್ರು ಮಾಡೇ ತೋರಿಸ್ಬಿಟ್ರು, ಆ ಸೀನ್ ಮಾಡೇ ತೋರಿಸಿದ್ರು, ಹಿಂಗೆ ಮಾಡ್ಬೋದು ಹಿಂಗೆ ಮಾಡ್ಬೋದು, ಲೈಕ್ ಜಂಪಿಂಗ್ ಆಗಿರ್ಬೋದು, ಪ್ರತಿಯೊಂದು ಶಾರ್ಟು ನಿನಗೆ ಧೈರ್ಯ ಬೇಕಾ ನಾನು ತುಂಬ್ತೀನಿ ನಿನ್ನ ಧೈರ್ಯ, ನಾನು ಬೇಕಿದ್ರೆ ಮಾಡಿ ತೋರಿಸ್ತೀನಿ ಅಂತ ಮಾಡಿ ತೋರಿಸೋಂಥ ಡೈರೆಕ್ಟರ್ ನನಗೆ.
ಹೌದು. ಹ್ಞೂ ಆಮೇಲೆ ಹೇಳಿದ್ನಲ್ಲ, ಗ್ಲಿಸರಿನ್ ಹಾಕೊಳಕ್ ಹೋದ್ರು ಬೇಡ, ಅದನ್ನ ಅನುಭವಿಸು.
ಸೊ ಬೇಡ, ಅದನ್ನ ಅನುಭವಿಸು, ಜೀವಿಸು, ಅದ ಅದಾಗದೇ ಕಣ್ಣಲ್ಲಿ ನೀರು ಬರುತ್ತೆ ಅಂತಾನು ಹೇಳ್ತಾರೆ.
ಅಕ್ಕ ಸಾಕು ಸುಮ್ಮನಿರಕ್ಕ.
ಎಸ್, ಯಾ.
ಹ್ಞೂ
ನಿನಗೆ ಯಾರ ತೊಂದರೆ ಕೊಟ್ರು Mynaa?
ಹ್ಮ್ ಹ್ಮ್
ನಿನ್ಗೆ ಯಾರೇ ತೊಂದರೆ ಕೊಟ್ರು ನಾವು ಅವ್ರಿಗೆ ತೊಂದರೆ ಕೊಡ್ತೆ ಬಿಡೋದೇ ಇಲ್ಲ.
ಕೊಟ್ರು ಬಿಡೋದೇ ಇಲ್ಲ. ಅವ್ರು ಯಾರಂದ್ರೆ
ಡೈರೆಕ್ಟರ್ ಸರ ಲಿಂಕ್ ಸಿಂಕ್ ಇಲ್ದಂಗೆ ಮಾತಾಡ್ತಿದ್ದೀರಾ, ಅದಕ್ಕೆ ಕೇಳಿದೆ ನಾನು.
ಅಲ್ಲ
ಇದ್ದಕ್ಕಿದ್ದಂಗೆ ಇವಾಗ ಮಾತಾಡ್ತಿಲ್ವೋ, ಈ ಚೋಟುಗಳಿದ್ರೆ ಇದೇನೆ ಪಾಪ ಅಷ್ಟೊಂದು ಹೇಳ್ತಾವ್ರೆ, ಅಲ್ಲೇ ಈ ಡೈಲಾಗ್ ಮಿಕ್ಸ್ ಮಾಡಕ್ ಬಂದ್ರು.
ರುಕೋ ಜರ ಸಪೋರ್ಟ್
ಇರೋ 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 ಆಯ್ತು ಇರೋ. ಈಗ ಡೈರೆಕ್ಟರ್ ಸರ್ ಬಗ್ಗೆ ಮಾತಾಡ್ತಿದೀವಲ್ವಾ, ಈಗ ಅದ್ರ ಬಗ್ಗೆ ಮಾತಾಡೋಣ. ಹಾ, ಇವಾಗ ಖುಷಿ ಆಯ್ತಲ್ವಾ ಡೈರೆಕ್ಟರ್ ಬಗ್ಗೆ ಮಾತಾಡಿದ್ದಾಯ್ತಲ್ಲ. ಈಗ ನಿಮ್ದು ಅದೇನೋ ಅಕ್ಕನ ತಂಟೆಗೆ ಬಂದ್ರೆ ಏನೋ ಅಂತಿದ್ರಲ್ಲ, ಅದನ್ನ ಶುರು ಹಚ್ಕೊಳ್ಳಿ. ಹಾ ಆ ಇರಿ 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 ಒಂದು ನಿಮಿಷ ಇರಿ.
ಈ ನಮ್ಮ
ಹಾ, ಒಂದು ಸ್ವಲ್ಪ ನೀವು, ನಾನು ಹೇಳ್ತೀನಿ ಅವಾಗ ಹೇಳಿ, ಓಕೆನಾ? ಹ್ಞೂ ಹೇಳಿ ಇವಾಗ. ಇರಿ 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 ಒಂದು ನಿಮಿಷ ಒಂದು ನಿಮಿಷ. ಆ ಡೈರೆಕ್ಟರ್ ಸರ್ ಬಗ್ಗೆ ಹೇಳ್ತಿದ್ದಲ್ಲೇ.
ಆ ಡೈರೆಕ್ಟರ್ ಸರ್ ಬಗ್ಗೆ
ಹಾಂ ಓಕೆ, ಇವಾಗ ಹೇಳಿ ನೀವು.
ನಮ್ಮ ಅಕ್ಕನ್
ನಾವು
ಮಾತ್ರ ಸುಮ್ಮನೆ ಇರಲ್ಲ.
ಹೌದು, ಕೃಷ್ಣ ಅಂತ ಒಬ್ರು ನನ್ಗೆ ಆಪೋಸಿಟ್ ಎನಿಮಿ ಇದ್ದಾರೆ.
ವಾವ್.
ಅವ್ರನ್ನ ಕಂಡ್ರೆ ನಾವು ಇಷ್ಟು ಜನಕ್ಕೆ ಆಗಲ್ಲ.
ನಿನ್ ನಿಮ್ಗಷ್ಟೇ, ನಮ್ಗೂನು.
ಅದೇ ನಮ್ಗೆ ಯಾರಿಗೂ ಆಗಲ್ಲ.
ನಮ್ಗೆ ಜಾಸ್ತಿ ಇದಾರೆ, ನಂಗೆ ಒಂದೇ ಕೈಯಲ್ಲಿ ಎತ್ತಿದ್ದಾರೆ, ಅವ್ರನ್ನ ನಾನು ಒಂದೇ ಕೈಯಲ್ಲಿ ಹೊಡ್ಕೋತೀನಿ.
ನಮ್ ಅವ್ರನ್ನ ನಾವು ನಿನ್ನ ಪೀಡ್ಸಿದ್ದಾರೆ.
ಇರು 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 ಒಂದು ನಿಮಿಷ, ಅದೇನೋ ಹೇಳ್ದಲ್ಲ ಇನ್ನೊಂದ್ಸರಿ ಹೇಳು.
ಹೌದು,
ನನ್ನ ಒಂದೇ ಕೈಯಲ್ಲಿ ಎತ್ತಿದ್ದಾರೆ, ಆದ್ರೆ ನಾನು ಅವ್ರನ್ನ ಒಂದೇ ಕೈಯಲ್ಲಿ ಹೊಡ್ಕೋತೀನಿ.
ಒಂದೇ ಕೈಯಲ್ಲಿ ನೋಡ್ಕೋತಾನಂತೆ,
ಯಪ್ಪ, ಭಾರಿ ಹುಷಾರಾಗಿರ್ಬೇಕು. ಇದೇ ಥರನೇ ಡೈರೆಕ್ಟರ್ ಸರ್ ಆ್ಯಕ್ಷನ್ ಹೇಳೋಕ್ಕಿಂತ ಮುಂಚೆನೇ ಆ್ಯಕ್ಟ್ ಮಾಡ್ತಾ ಇರ್ತಾರೆ ಇವರು.
ಈ ತರ ಆಕ್ಟ್ ಮಾಡ್ತಿರ್ತವೆ ಹಂಗೆ. ಸೊ ನಮ್ಗೆ ಆಪೋಸಿಟ್ ಆಗಿ, ನನಗೆ ಆಪೋಸಿಟ್ ಆಗಿ, ನಮ್ ಇಷ್ಟು ಜನಕ್ಕೆ ಆಪೋಸಿಟ್ ಆಗಿ ಒಂದು ಕ್ಯಾರೆಕ್ಟರ್ ಇದೆ ಕೃಷ್ಣ ಅಂತ.
ಓಕೆ, ಸೂಪರ್.
ಅವ್ರಿಗೂ ನಮಗೂ ಆಗಾಗ ಆಗ್ ಬರ್ತಿರಲ್ಲ, ಅದಕ್ಕೆ ಆ ಯಾವಾಗ್ಲೂ ಆಗ್ ಬರಲ್ಲ.
ಆಗಾಗಲ್ಲ, ಯಾವಾಗ್ಲೂ ಆಗ್ ಬರುತ್ತೆ.
ನಮ್ ಇಷ್ಟು ಜನಕ್ಕೆ ಎನಿಮಿ ಹೇಳ್ರು
ನನಗೂ ಒಂಥರ ಎನಿಮಿನೇ ಬಿಡಿ. ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಎಲ್ಲಾರ್ಗು ಎನಿಮಿ ಅಂದ್ರೆ ಅದೆಲ್ಲರಿಗೂ.
ವಿಲನ್ ಅಂದರೆ ಹಂಗಿರ್ಬೇಕು, ಅವ್ರ ಹೈಟು, ಪರ್ಸ್ನಾಲಿಟಿ, ವಾಯ್ಸು
ಅವ್ರ ವಾಯ್ಸು ಸೊ ತುಂಬಾ
ಅವ್ರ
ತುಂಬ ಚೆನ್ನಾಗಿದೆ.
ಚೆನ್ನಾಗಿ ನನ್
ಬಾಡಿ
ಅಣ್ಣ ಆಯ್ತಣ್ಣ. ಅಂದರೆ ಒಂಥರ ಹಳ್ಳಿ ಸೊಗಡಿನಲ್ಲಿ ಯಾವ ರೀತಿ ಒಂದು ಊರು ಅಂತ ಇರುತ್ತೆ, ಅಲ್ಲಿ ಒಂದು ಫ್ಯಾಮಿಲಿ ಯಾವ ಥರ ಇರುತ್ತೆ, ಹಾಗೆ ಅಲ್ಲಿ ಊರಲ್ಲಿ ಒಬ್ಬ ಗೌಡ ಮತ್ತೊಬ್ರು.
ಅದಕ್ಕೆ ಆಪೋಸಿಟ್ ಆಗಿ ಯಾರು ಇರ್ತಾರೆ, ಗೌಡ ಆ ಥರ ಎಲ್ಲ ಕ್ಲೀನ್ ಕ್ಲೀನಾಗಿ ಫುಲ್ ಪೈಸಾ ವಸೂಲ್ ಅಂತಾನೆ ಹೇಳ್ಬೋದಪ್ಪ ನಮ್ಮ ಸೀರಿಯಲ್ ಅಂತೂ.
ಹ್ಮ್ ಹೌದು ಹೌದು
ಇನ್ನೇನು ಆನರ್ ಆಗ್ತಾ ಇದೆ, ಸೊ ಸೀರಿಯಲ್ ಹತ್ರ ಬಂದಿದೆ.
ಹೌದು,
ಸೊ ಹೆಂಗಿದೆ ಎಕ್ಸೈಟ್ಮೆಂಟ್ ಎಲ್ಲರಿಗೂ?
ತುಂಬಾನೇ ಖುಷಿ ಇದೆ. ಹೇಳ್ರು, ಮಾತಾಡ್ರ.
ಚಟೂಸ್, ಹೇಗಿದೆ ಎಕ್ಸೈಟ್ಮೆಂಟ್?
ನಮಗೂ ಅಷ್ಟೇ ಇದೆ.
ಹೇಗಿದೆ ಎಕ್ಸೈಟ್ಮೆಂಟ್?
ಅಲ್ಲ ಅಲ್ಲ ಕಣ್ರೋ, ನೀವು ಹಿಂಗ್ ಜೋರಾಗಿ ಮಾತಾಡ್ತೀರಾ ಅಂತಾನೆ ಬರೀ ಕಾಡಲ್ಲಿ ಶೂಟಿಂಗ್ ಇಟ್ಕೊಂಡಿರೋದು, ಊರಲ್ಲಿ ಶೂಟಿಂಗ್ ಇಟ್ಕೊಂಡ್ರೆ ಟಾಪೆ ಆರಿಸ್ಬಿಡ್ತೀರಾ. ಓಕೆ, Mynaa ಬರ್ತಾ ಇದೆ, ನಿಮ್ಮೆಲ್ರಿಗೂ ಕೂಡ ತುಂಬಾನೇ ಇಷ್ಟ ಆಗುತ್ತೆ. ಮುಂದಕ್ಕೆ ಕೇಳವ.
ನಿಮ್ಮೆಲ್ರಿಗೂ ಹಂಡ್ರೆಡ್ ಪರ್ಸೆಂಟ್ ಏನಂತಾರೆ ಪೈಸಾ ವಸೂಲ್. ಆಮೇಲೆ ಏನಂತಾರೆ ಇನ್ನೂ ಏನ ಇನ್ನೂ ಏನೇನಿದೆ, ಕಾಮಿಡಿ, ಎಮೋಷನ್,
ಅಂದ್ರೆ ಕಾಮಿಡಿ ಇದೆ, ಎಮೋಷನ್ ಇದೆ, ಟ್ರಾಜಿಡಿ ಇದೆ, ಸೆಂಟಿಮೆಂಟ್ ಇದೆ, ಫೈಟ್ ಇದೆ, ಆಕ್ಷನ್ ಇದೆ, ಎಲ್ಲ ಒಂದು ಥ್ರಿಲ್ಲಿಂಗ್ ಇದೆ, ಎಲ್ಲ
ಏನು ಫೈಟ್ ಇದೆ, ಫೈಟ್ ಇದೆ,
ಲವ್ ಲವ್
ಲವ್ ಇದೆ, ಲವ್ ಇದೆ,
ಲವ್ ಇದೆ.
ಇದೆ,
ನೋವಿದೆ, ಎಲ್ಲಾನು
ಎಸ್.
ನೋವಿದೆ, ಪ್ರೀತಿ ಇದೆ, ಎಲ್ಲ ಇದೆ.
ಇದೆ.
ಕೊನೆಯದಾಗಿ ನಿಮ್ಮ ಪ್ರೀತಿ, ನಿಮ್ಮ ಸಪೋರ್ಟ್, ನಿಮ್ಮ ಆಶೀರ್ವಾದ ಸದಾ ನಮ್ಮ Mynaa ತಂಡದ ಮೇಲೆ ಹೀಗೆ ಯಾವಾಗ್ಲೂ ಇರ್ಬೇಕು.
ನಮ್ಗಿರ್ಲಿ, ನಮ್ಮ
ನಾವಂತೂ ನಿಮ್ಗೆ ಎಂಟರ್ಟೈನ್ ಮಾಡೋದ್ರಲ್ಲಿ ಯಾವತ್ತೂ ಕಮ್ಮಿ ಮಾಡೋದಿಲ್ಲ, ಕಮ್ಮಿ ಮಾಡೋದಿಲ್ಲ. ಸೊ
ನಿಮ್ಮೆಲ್ಲರ ಒಂದು ಆಶೀರ್ವಾದ ಹಾರೈಕೆ ನಮ್ಮ ಮೇಲಿದ್ರೆ ಸಾಕು.
ಸಾಕು ಸಾಕು. ಬಾಯ್
ಬಾಯ್ ಬಾಯ್ ಬಾಯ್.
ವೀಕ್ಷಿಸಿ Mynaa
ಇದೇ ಫೆಬ್ರವರಿ ಹತ್ತೊಂಬತ್ತರಿಂದ
ಪ್ರತಿದಿನ ರಾತ್ರಿ ಒಂಬತ್ತು ಗಂಟೆಗೆ ನಿಮ್ಮ ನೆಚ್ಚಿನ ಉದಯ ಟಿವಿಯಲ್ಲಿ.
ವೀಕ್ಷಿಸಿ Mynaa ಇದೇ ಫೆಬ್ರವರಿ ಹತ್ತೊಂಬತ್ತನೇ ತಾರೀಕಿನಿಂದ ಪ್ರತಿದಿನ ರಾತ್ರಿ ಒಂಬತ್ತು ಗಂಟೆಗೆ ನಿಮ್ಮ ನೆಚ್ಚಿನ ಉದಯ ಟಿವಿಯಲ್ಲಿ.
ಯಾ ಸರ್, ಹೇಗಿದ್ದೀರಾ?
Yes sir, fine sir. ನಮಸ್ಕಾರ ಎಲ್ಲ ವೀಕ್ಷಕರಿಗೂ.
ಯಾ ಸರ್, Mynaa ಸೊ ಸೀರಿಯಲ್ ಇದೇನು ಆನ್ ಏರ್ ಆಗ್ತಾ ಇದೆ ಈ ವಾರ. ಸೊ ಹೇಗೆ ಅನಿಸ್ತಾ ಇದೆ ಅಂಡ್ ಈ ಥಾಟ್ ಹೇಗೆ ಬಂದು ಮಾಡ್ ಮಾಡ್ಬೇಕು ಈ ತರ ಒಂದು ಲೈನ್ ಅಂತ?
ಆ್ಯಕ್ಚುಲಿ ಏನಂದರೆ ಸರ್, ಸಾಕಷ್ಟು ಜ ಸೀರಿಯಲ್ಸ್ಗಳನ್ನು ಮಾಡಿರ್ತೀವಿ ಸರ್. ಈ ಸೀರಿಯಲ್ಲು ತುಂಬ ಒಂದು ಬೇರೆ ಬೇರೆ ಆಯಾಮನ ಕೊಡ್ತು. ಅಂದರೆ ಒಂದು ಡಿಸ್ಕಷನ್ ಲೆವೆಲಿಂದ ಹಿಡಿದು ಇಲ್ಲ ಇದನ್ನು ಮಾಡಬೇಕು, ಚಾಲೆಂಜಾಗಿ ತಗೊಂಡು ಬೇರೆ ಥರದಲ್ಲಿ ಮಾಡಬೇಕು, ಬೇರೆ ಥರದಲ್ಲಿ ಲಾಂಚ್ ಮಾಡಬೇಕು ಅಂತ ಹೊರಟ್ವಿ. ಇಟ್ಸ್ ತುಂಬ ತುಂಬ ಚೆನ್ನಾಗಿ ಮೂಡ್ ಬಂದಿದೆ ಸರ್. ನೋಡುಗರಿಗಂತೂ ಹಬ್ಬ
ಅಂಡ್ ಈ ಗದ್ದೆ ಊಟ ಆಮೇಲೆ ಕಾಡಲ್ ಶೂಟಿಂಗು ಸಖತ್ತಾಗಿದೆ. ಆಕ್ಚುಲಿ ಫೋಟೋಸ್ ಎಲ್ಲ ನೋಡ್ತಾ ಇದ್ದೆ ನಾನು, ಪಿಕ್ಚರ್ಸು. ಈ ಸಿನಿಮಾ ಲೆವೆಲ್ಗೆ ನೀವು ಸೀರಿಯಲ್ನ ಮಾಡ್ತೀರಾ, ನಿಜವಾಗ್ಲೂ ಒಂಥರ ಖುಷಿ ಆಗುತ್ತೆ
ಸರ್. ಆ್ಯಕ್ಚುಲಿ ಏನಾಗಿದೆ ಗೊತ್ತಾ ಸರ್, ಈಗ ಯಾವುದೋ ಒಂದು ನಾವು ಸುಮ್ಮನೆ ಒಂದು ಸೆಕೆಂಡ್ ಒಂದು ಇಪ್ಪ ಐದು ಸೆಕೆಂಡ್ ರೀಲ್ಸ್ ನೋಡ್ತಿದ್ರೇ ಒಂದು ಸಿನಿಮಾ ಥರ ಶೂಟ್ ಮಾಡಿರ್ತಾರೆ ಸರ್.
ಹೌದು
because ನಾವೊಂದು ಮೀಡಿಯಾದಲ್ಲಿ ಅಂದರೆ ನಮ್ಮದೇ ಒಂದು ಈಗ ಚಾನಲ್ಸ್ಗಳಲ್ಲಾಗಿರ್ಬೋದು, ದೊಡ್ಡ ದೊಡ್ಡ ಎಕ್ವಿಪ್ಮೆಂಟ್ಸ್ಗಳು ಯೂಸ್ ಮಾಡಿ ಎಲ್ಲವನ್ನೂ ಮಾಡ್ತಾ ನಾವು ಹೆಂಗೋ ನಾರ್ಮಲಾಗಿ ಶೂಟ್ ಮಾಡ್ಬಿಟ್ರೆ ಅದು ಹಂಗೆ ವರ್ಕ್ ಆಗಲ್ಲ ಅಲ್ವಾ ಸರ್. ಅದಕ್ಕೆ ಮೀರಿದ್ದೇನೋ ಮಾಡಬೇಕು. ನಾವಿವಾಗ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಇದೀವಿ ಅಂದರೆ ಟೂ ತೌಸಂಡ್ ಟ್ವೆಂಟಿಗೆ ಅಪ್ಡೇಟ್ ಆಗಿ ಕೆಲಸ ಮಾಡದೆ ಹೋದರೆ ಅದು ಚಂದ ಅನ್ಸಲ್ಲ ಸರ್. ಅದಕ್ಕೆ ಅದನ್ನ ತಲೆಯಲ್ಲಿ ಇಟ್ಕೊಂಡು ಇದನ್ನ ಸೀರಿಯಲ್ನ ಯಾಕೆ ಸಿನಿಮಾ ಥರ ಮಾಡಬಾರ್ದು ಅಂತ ಮಾಡಕ್ಕೆ ಹೊರಟ್ವಿ. ಅದು ಎಲ್ಲರಿಗೂ ಖುಷಿ ಕೊಡೋ ಥರ ಆಗಿದೆ ಸರ್.
ಸರ್, ಸಿನಿಮಾದ ಎಳೆ ಏನು ಅಂದ್ರೆ ಏನ್ ಹೇಳಕ್ ಹೊರಟಿದ್ದೀರಾ? ಸಾರಿ, ಸೀರಿಯಲ್ನ ಎಳೆ ಏನು, ಏನ್ ಹೇಳಕ್ ಹೊರಟಿದ್ದೀರಾ ಆಕ್ಚುಲಿ ಜನಗಳಿಗೆ?
ಸರ್ ಆ್ಯಕ್ಚುಲಿ ಅಂದರೆ ಈ ಸೀರಿಯಲ್ನ ನೋಡ್ತಿದ್ರೆ ಸರ್ ಎಲ್ಲರಿಗೂ ನೋಡ್ಬೇಕು, ಎಲ್ಲರ ಮನೆ ಕತೆ ಅನ್ಸುತ್ತೆ ಸರ್. ಫಸ್ಟು ಅದಂಗೆ ಅನ್ಸುತ್ತೆ, ಇದು ನನ್ನ ಮನೆ ಕತೆ, ಅಯ್ಯೋ ಇದು ನಮ್ಮ ಅಣ್ಣ ಅಲ್ವಾ, ಇದು ನಾನಲ್ವಾ. ಪ್ರತಿ ಪಾತ್ರಗಳು ಅಕ್ಕ ಆಗಿರ್ತಾಳೆ, ತಂಗಿ ಆಗಿರ್ತಾಳೆ, ತಾಯಿ ಆಗಿರ್ತಾರೆ, ಅಮ್ಮ ಆಗಿರ್ತಾರೆ, ಎಲ್ಲರೂ ಇದ್ದಾರೆ ಸರ್. ಈಗ ಒಂದು ಫ್ಯಾಮಿಲಿ ಅಂದಾಗ ಆ ಫ್ಯಾಮಿಲಿನ ಅಷ್ಟು ಜನದ ಕತೆನ ಈ ಸೀರಿಯಲಲ್ಲಿ ಹೇಳ್ತೀವಿ ಸರ್. ಆ ಲೈನ್ ಎಷ್ಟು ಚೆನ್ನಾಗಿದೆ ಅಂದರೆ ಸರ್, ಚಿಕ್ಕ ಹುಡುಗಿಗೆ ಆಟ ಆಡ್ಕೊಂಡಿದ್ದೊಳಗೆ ಒಂದು ದೊಡ್ಡ ರೆಸ್ಪಾನ್ಸಿಬಿಲಿಟಿನ ಕೊಡ್ತಿದ್ದೀವಿ ಸರ್. ತುಂಬ ದೊಡ್ಡ ರೆಸ್ಪಾನ್ಸಿಬಿಲಿಟಿ ಕೊಡ್ತಿದ್ದೀವಿ. ಅದು ಎಷ್ಟು ಮಟ್ಟಿಗೆ ಸ್ಟ್ರಗಲ್ ಆಗುತ್ತೆ, ಅದು ಎಷ್ಟು ಮಟ್ಟಿಗೆ ಅವಳು ಆ ಭಾರನ ಹೊರ್ತಾಳೆ, ಆ ಚಿಕ್ಕ ಹುಡುಗಿ ಆಟ ಆಡ್ಕೊಂಡಿದ್ದವಳು ಹೇಗೆ ಅದನ್ನು ನಿಭಾಯಿಸ್ತಾಳೆ ಅಂತ ಹೇಳಕ್ ಕೊಟ್ಟಿದ್ದೀವಿ, ತೋರ್ಸಕ್ ಕೊಟ್ಟಿದ್ದೀವಿ ಸರ್. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಆ ಲೈನು. ಆ ಕತೆ ಕೇಳದ್, ಆ ಲೈನ್ ಕತೆ ಮಾ ಅನ್ಕೊಂಡಾಗ್ಲೇ ಒಂದು ಬೇರೆ ಖುಷಿ ಕೊಡ್ತಾ ಇತ್ತು, ಒಂದು ಬೇರೆ ಮಜಾ ಕೊಡ್ತಿತ್ತು. ಪ್ರತಿ ಸೀನ್ಗಳನ್ನು ನಾವು ಎಂಜಾಯ್ ಮಾಡ್ಕೊಂಡು ಶೂಟ್ ಮಾಡ್ತಿದ್ವಿ. Super sir.
And ಈ Mynaa ಕ್ಯಾರೆಕ್ಟರ್ಗೆ Vijayalakshmi ಅವ್ರು ಹೇಗೆ ಸೆಲೆಕ್ಟ್ ಆದ್ರು? ಅವರೇ ಬೇಕು ಅಂತ ಯಾಕೆ ಅನಿಸ್ತು ನಿಮ್ಗೆ?
ಇಲ್ಲ ಸರ್, ಸಾಕಷ್ಟು ನಮಗೆ
ಫೋಟೋಸ್ ಸರ್, ನೀವ್ ಹೇಳಿ
ಹಾಂ ಆ್ಯಕ್ಚುಲಿ ಸರ್, ಒಂದು ಸೀರಿಯಲ್ ಅಂತ ಶುರುವಾದಾಗ ಫಸ್ಟು ನಾನು ಯೋಚನೆ ಮಾಡೋದು ಸರ್, ಒಂದು ಸೀರಿಯಲ್ ಅಂತ ಶುರುವಾದಾಗ ಯೋಚನೆ ಮಾಡೋದು ಒಂದು ಫ್ಯಾಮಿಲಿನ ಕಟ್ಟಬೇಕು ಸರ್. ಒಂದು ಟೀಮ್ ಅಂತ ಕಟ್ಟಿದಾಗ ಒಂದು ಫ್ಯಾಮಿಲಿ ಕ್ರಿಯೇಟ್ ಆಗಬೇಕು ಸರ್. ಆ ಕ್ರಿಯೇಟ್ ಆದಾಗ ಆ ಫ್ಯಾಮಿಲಿ ಒಳಗಡೆ ಒಂದು ಒಬ್ಬ ವ್ಯಕ್ತಿ ಕಡೆಯಿಂದ ಒಂದು ಚೂರು ಏನಾದರೂ ಪ್ರಾಬ್ಲಮ್ಸು ಅಥವಾ ಮನಸ್ತಾಪಗಳು ಬಂತು ಅಂದರೆ ಆ ಇಡೀ ಫ್ಯಾಮಿಲಿ ಒಡೆಯುತ್ತಲ್ಲ ಸರ್. ಆ ಒಡಿಬಾರ್ದು ಅನ್ನೋ ಕಾರಣಕ್ಕೆ ಪ್ರತಿಯೊಬ್ಬ ಒಂದು ಕ್ಯಾರೆಕ್ಟರ್ಸ್ಗಳನ್ನು ಸೆಲೆಕ್ಟ್ ಮಾಡಿ ಸೆಲೆಕ್ಟ್ ಮಾಡಿ ಒಳ್ಳೆ ಮನಸ್ಥಿತಿಗಳಿರೋದನ್ನ ಜೊತೆಲಿ ಇಟ್ಕೊಂಡು ಕೆಲಸ ಮಾಡ್ಬೇಕು. ಏನಾಗುತ್ತೆ, ಶೂಟಿಂಗ್ ಮಾಡ್ತಾ ಒಂದು ಫ್ರೆಶ್ ಮೈಂಡ್ ಇರಬೇಕು, ಯಾರೋ ಕಿರಿಕಿರಿ ಅಂತ ಅನ್ಸ್ಬಾರ್ದು. ಅದನ್ನೆಲ್ಲನೂ ಮೈಂಡಲ್ಲಿ ಇಟ್ಕೊಂಡು ಒಂದು ಬ್ಯೂಟಿಫುಲ್ ತಂಡ ಕಟ್ಟಿದೀವಿ ಸರ್. ತುಂಬ ಮುದ್ದಾಗಿದೆ. ಈ Vijayalakshmi ನೇ ಯಾಕೆ ಸೆಲೆಕ್ಟ್ ಮಾಡ್ಕೊಂಡ್ವಿ ಅಂದರೆ ಸರ್, ಬೇರೆ ಶೋ ಮಾಡ್ತಿದ್ರು ಅನ್ನೋ ಕಾರಣಕ್ಕಲ್ಲ, ಈ ಪಾತ್ರಕ್ಕೆ ಅವಳು ತುಂಬ ಸೂಟಬಲ್ ಅಂತ ಅನ್ಸಿದ್ರು. ಆಮೇಲೆ ತುಂಬ ಒಳ್ಳೆ ನಟಿ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ. ಆಮೇಲೆ ಆ ಕಣ್ಣಲ್ಲೇ ಒಂದು ಸ್ಪಾರ್ಕ್ ಇದೆಯಲ್ಲ ಸರ್, ಅದು ಈ ಪಾತ್ರಕ್ಕೆ ಬೇಕಾಗಿತ್ತು. ಅದಕ್ಕೋಸ್ಕರ ಇವಳನ್ನ ಸೆಲೆಕ್ಟ್ ಮಾಡಿದ್ವಿ ಸರ್.
ಸರ್, ನೀವು ಇದಕ್ ಮುಂಚೆ ಏನ್ ಮಾಡ್ತಿದ್ರಿ?
ಇದಕ್ಕೆ ಮುಂಚೆ ಸಾಕಷ್ಟು ಸೀರಿಯಲ್ಸ್ಗಳಾಗಿದೆ ಸರ್. ಇದ್ರಿಗಿಂತ ಮುಂಚೆ ನಮ್ಮದೇ ಉದಯ ಚಾನಲಲ್ಲೇ ನೇತ್ರಾವತಿ ಮಾಡಿದ್ದೆ. ನೇತ್ರಾವತಿ ಏಯ್ಟ್ ಫಿಫ್ಟಿ ಎಂಟುನೂರ ಐವತ್ತು ಎಪಿಸೋಡ್ ಮಾಡಿದ್ದೆ. ಅದ್ರಗಿಂತ ಮುಂಚೆ ಝೀನಲ್ಲಿ ಸಾಕಷ್ಟು ಸೀರಿಯಲ್ಸ್ಗಳು ಮಾಡಿದೆ. ಯಾರೇನಿ ಮೋಹಿನಿ ಸಾವಿರ ಎಪಿಸೋಡ್ಸ್ ಮಾಡಿದ್ದೆ.
ಓ, ಯಾರಿಗೆ ಮೋಹಿನಿ?
ಯಾರೇನಿ ಮೋಹಿನಿ ಯಾರೇನಿ ಮೋಹಿನಿ ಮಾಡಿದ್ದೆ. ಅದಾದಮೇಲೆ ಅಲ್ಲಿಂದ ಬಂದು ಇಲ್ಲಿ ಉದಯದಲ್ಲಿ ನೇತ್ರಾವತಿ ಮಾಡಿದ್ವಿ. ಅದೊಂದು ಬೇರೆ ಥರದಲ್ಲಿ ಲಾಂಚ್ ಮಾಡಿದ್ವಿ. Mynaa ಇದೊಂದು ದೊಡ್ಡ ಮೈಲಿಗಲ್ಲು ಆಗಬೇಕು ಅಂತ. ಏನಾಗುತ್ತೆ ಸರ್, ಪ್ರತಿ ಹೆಜ್ಜೆ ಇಟ್ಟಾಗ್ಲೂ ನಾವು ಬೆಟ್ಟ ಹತ್ತುತ್ತಾ ಪ್ರತಿ ಸ್ಟೆಪ್ಗಳನ್ನು ಬೇರೆ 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 ಹಂತದಲ್ಲೇ ಇಡ್ತಾ ಹೋಗ್ಬೇಕು. ಬೆಟ್ಟ ಏರ್ಬೇಕಲ್ಲ ಸರ್, ಅದಕ್ಕೆ ನಾವು ಕೆಲಸ ಮಾಡ್ತಾ ಹೋಗ್ತಿದೀವಿ ಅಷ್ಟೇ. ಆ ದೇವ್ರು ನಮ್ಮನ್ನ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಿದ್ದಾನೆ ಅಷ್ಟೇ.
All the best sir. ಇನ್ನೇನು ಆನ್ ಏರ್ ಆಗ್ತಾ ಇದೆ, ಒಳ್ಳೇದಾಗ್ಲಿ.
Yes sir, thank you so much sir.
ಯಾರೇನೇ ಇದು ಮೋಹಿನಿ ಅಂತ ಹೇಳಿದ್ರ ನಮ್ಮನೇಲಿ ಸಿಕ್ಕಾಪಟ್ಟೆ ಫ್ಯಾನ್ಸ್ ಅದಕ್ಕೆ, ಅದಕ್ಕೆ ಸ್ಪಾರ್ಕ್ ಆಯ್ತು ನನಗೆ ಹೇಳಿದ್ರೆ.
Thank you so much sir. ಇಲ್ಲ ಇಲ್ಲ, ಯಾರೇನಿ ಮೋಹಿನಿ ಶ್ರುತಿ ಮೇಡಮ್ ಅವರ ಪ್ರೊಡಕ್ಷನಲ್ಲೇ ಬರ್ತಾ ಇತ್ತು. It's very good team, ಅದು ತುಂಬ ಚೆನ್ನಾಗಿತ್ತು.
ಹೌದೌದು.
ತೌಸಂಡ್ ಎಪಿಸೋಡ್ಸನ್ನು ಮಾಡೋದು ಅದೊಂದು ದೊಡ್ಡ ಮೈಲಿಗಲ್ಲ sir actually.
yeah, All the best ನಿಮಗೆ.
Thank you, thank you so much sir.
and final ಪ್ರೇಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಆನ್ ಏರ್ ಆಗ್ತಾ ಇದೆ?
Actually ಏನಂದರೆ ಸರ್, ಇದು ನೀವು Mynaa ಅನ್ನೋ ಸೀರಿಯಲ್ನ ಒಂದು ಪಾತ್ರವಾಗಿ ಇಟ್ಕೊಂಡು ನೋಡ್ಬೇಡಿ, ಒಂದು ಸೀರಿಯಲ್ ಅಂತ ನೋಡಬೇಡಿ, ಇದು ನಿಮ್ಮನೆ ಕತೆ ಅಂತ ಅನ್ಕೊಳ್ಳಿ, ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. Mynaa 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 ತುಂಬ ಅದ್ಭುತವಾಗಿ ಮೂಡ್ ಬಂದಿದೆ. ಪ್ರತಿ ಪಾತ್ರಗಳು ನೀವಾಗಿರ್ತೀರಾ, ನೋಡಿ ನಿಜವಾಗ್ಲೂ I promise ನೀವು ಎಂಜಾಯ್ ಮಾಡ್ತೀರಾ. ಪ್ಲೀಸ್ ವಾಚ್ ಉದಯ ಟಿವಿನಲ್ಲಿ ಅತಿ ಶೀಘ್ರದಲ್ಲೇ ಬರ್ತಾ ಇದೆ Mynaa, ನೀವೆಲ್ಲರೂ ನೋಡಿ. ಈಗ ನಮಗೆ ಎಷ್ಟು ಪ್ರೋತ್ಸಾಹ ನೀಡಿದಿರೋ ಅದಕ್ಕೆ ಹೆಚ್ಚಿನ ಮಟ್ಟದಲ್ಲಿ ನೀವು ಈ ಶೋಗೂ ನೀವು ಕೊಡಬೇಕು ಅಂತ ಕೇಳ್ಕೊತೀನಿ. Thank you so much.
Thank you sir, ನಿಮಗೂ ಕೂಡ all the best.
Thank you, thank you so much sir.
ಇದು ಹೊಸ ತೌಸಂಡ್ ಎಪಿಸೋಡ್ ಆಗಿ.
Thank you so much sir.
ಯಾ.
ನಿಮ್ಗಳೆಲ್ಲರೂ ನೋಡಿ, ನಾನು ಯಾವಾಗಲೂ ಹೇಳೋದು, ಒಂದಷ್ಟು ಕೆಲಸಗಳು ನಡೀತಿರುತ್ತೆ, ನಾವು ಒಂದಷ್ಟು ಜನಗಳನ್ನು ತೋರಿಸ್ತಿರ್ತೀವಿ. ನಮ್ಮನ್ನೆಲ್ಲ ಪ್ರಮೋಟ್ ಮಾಡೋದು ಅಥವಾ ನಮ್ಮ ಶೋಗಳನ್ನು ಪ್ರಮೋಟ್ ಮಾಡೋದು ನೀವು, ನಿಮ್ಗಳಿಗೆ thanks ಹೇಳ್ಬೇಕು. ಮೀಡಿಯಾದವರು is very important. ನಾವೇನು ಅನ್ಕೋತೀವಿ, ಬರೀ ಯಾವುದೋ ಒಂದು ನ್ಯೂಸ್ ಕೊಡ್ತಾರೆ ಅಥವಾ ಬೇರೆ ಯಾವುದೋ ಒಂದು ವಿಡಿಯೋ ಹಾಕ್ತಾರೆ ಅನ್ನೋದಲ್ಲ, ಅದ್ರ ಹಿಂದಿನ ಶ್ರಮಗಳು ನೀವು ಪಡ್ತೀರಾ. It's very ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ನಿಮ್ಮೆಲ್ರಿಗೂ ನನ್ನ ನಮಸ್ಕಾರಗಳು ಸರ್.
ಇದೇ ಫೆಬ್ರವರಿ ಹತ್ತೊಂಬತ್ತರಿಂದ ಪ್ರತಿ ರಾತ್ರಿ ಒಂಬತ್ತು ಗಂಟೆಗೆ ನಿಮ್ಮ ನೆಚ್ಚಿನ ಉದಯ ಟಿವಿನಲ್ಲಿ Mynaa ಬರ್ತಿದ್ದಾಳೆ. ನೀವೆಲ್ಲರೂ ಕೂಡ ವೀಕ್ಷಣೆ ಮಾಡಿ.